ಹಲೋ ಸ್ನೇಹಿತರೆ, welcome back to our YouTube channel. ಸ್ನೇಹಿತರೆ, ಇದು ಕೇವಲ ಒಂದು ದೇವಾಲಯವಲ್ಲ, ಇದು ಲಕ್ಷಾಂತರ ಭಕ್ತರ ಭಕ್ತಿಯ ತಪೋಭೂಮಿ. ಮಧ್ವಾಚಾರ್ಯರು ಸ್ಥಾಪಿಸಿದ ಈ ದಿವ್ಯ ಕ್ಷೇತ್ರದಲ್ಲಿ ನಿತ್ಯವೂ ನಡೆಯುವ ಆರಾಧನೆ, ಸೇವಾ ವಿಧಾನಗಳು ಹಾಗೂ ದೇವರ ಅಪಾರ ಕೃಪೆಯ ಅನುಭವ ನಮ್ಮ ಮನಸ್ಸಿಗೆ ಶ್ರದ್ಧೆ ಮತ್ತು ಶಾಂತಿಯ ಸ್ಪರ್ಶ ನೀಡುತ್ತವೆ. ಭಕ್ತಿಹೀನರನ್ನು ಭಕ್ತಿ ಮಾರ್ಗಕ್ಕೆ ಒಯ್ಯುವ ಶ್ರೀಕೃಷ್ಣನ ಶುದ್ಧ ಭಕ್ತಿಯ ತಾಣ. ಎಲ್ಲಿ ಹರಿಯ ನಾಮಸ್ಮರಣೆ, ಅಲ್ಲಿ ಶಾಂತಿ ಮತ್ತು ಆನಂದ. ಇಂಥ ದೇವಮಯ ವಾತಾವರಣವನ್ನು ನೀಡುವ ಪವಿತ್ರ ತಾಣವೇ ಉಡುಪಿಯ ಶ್ರೀಕೃಷ್ಣ ಮಠ. ಬಾಲಕೃಷ್ಣನ ಮುಗುಳ್ನಗೆಯ ದರ್ಶನ, ಮಠದ ಶಾಂತ ಸಾನ್ನಿಧ್ಯ ಹಾಗೂ ನಿತ್ಯ ನಡೆಯುವ ಸಾಂಪ್ರದಾಯಿಕ ಪೂಜೆಗಳು ಭಕ್ತರ ಮನವನ್ನು ಮುಟ್ಟುತ್ತವೆ. ಈ ವಿಡಿಯೋದಲ್ಲಿ ನಾವು ಉಡುಪಿ ಮಠದ ಅದ್ಭುತ ಇತಿಹಾಸ, ದೇವರ ವಿಶೇಷ ಸೇವೆ ಮತ್ತು ಆಧ್ಯಾತ್ಮಿಕ ಅನುಭವಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಈ ದೇವಾಲಯವು ಭಾರತದ ಕರ್ನಾಟಕದ ಉಡುಪಿ ನಗರದಲ್ಲಿದೆ. ಇಲ್ಲಿರುವ ಶ್ರೀಕೃಷ್ಣನ ದೇವಾಲಯವನ್ನೇ ಕೃಷ್ಣ ಮಠ ಎಂದು ಕರೆಯಲಾಗುತ್ತದೆ. ಇಲ್ಲಿರುವ ಕೃಷ್ಣನ ಪ್ರತಿಮೆಯನ್ನು ಶ್ರೀ ಮಧ್ವಾಚಾರ್ಯರು ಸ್ಥಾಪಿಸಿದ್ದಾರೆ. ಶ್ರೀಕೃಷ್ಣ ದೇವಾಲಯದ ವಿಶಿಷ್ಟ ಲಕ್ಷಣವೆಂದರೆ ದೇವರನ್ನು ನವಗ್ರಹ ಕಿಟಕಿ ಎಂದು ಕರೆಯಲಾದ 9 ರಂಧ್ರಗಳ ಕಿಟಕಿಯ ಮೂಲಕ ಮಾತ್ರ ಪೂಜಿಸಲಾಗುತ್ತದೆ. ಭಕ್ತರು ದೇವರ ದರ್ಶನವನ್ನು ಒಳಗಿನ ನವಗ್ರಹ ಕಿಂಡಿ ಅಥವಾ ಹೊರಗಿನ ಕನಕನ ಕಿಂಡಿಯ ಮೂಲಕ ಪಡೆಯಬಹುದು. ಕಾಗಿನೆಲೆಯ ಆದಿಕೇಶವರ ಭಕ್ತರಾದ ಕನಕದಾಸರು ಇಲ್ಲಿ ವಾಸಿಸುತ್ತಿದ್ದರು. ಅವರಿಗೆ ಉಡುಪಿ ಶ್ರೀಕೃಷ್ಣನ ದರ್ಶನವನ್ನು ನಿರಾಕರಿಸಲಾಯಿತು. ಅವರು ದೇವಾಲಯದ ಹಿಂಭಾಗದಲ್ಲಿ ತೀವ್ರ ಭಕ್ತಿಯಿಂದ ಕೃಷ್ಣನನ್ನು ಪ್ರಾರ್ಥಿಸಲು ಪ್ರಾರಂಭಿಸಿದರು. ಆ ಭಕ್ತಿಗೆ ಭಾವಪರವಶನಾದ ಕೃಷ್ಣನು ಗೋಡೆಯಲ್ಲಿ ರಂಧ್ರವನ್ನು ಕೊರೆದು ವಿಗ್ರಹವನ್ನು ಪೂರ್ವ ಮತ್ತು ಪಶ್ಚಿಮಕ್ಕೆ ತಿರುಗಿಸುವುದರ ಮೂಲಕ ದರ್ಶನವನ್ನು ನೀಡಿದನು. ಅಂದಿನಿಂದ ಈ ಕಿಂಡಿಯನ್ನು ಕನಕನ ಕಿಂಡಿ ಎಂದೇ ಕರೆಯಲಾಗುತ್ತದೆ. ಕೃಷ್ಣ ಮಠದ ಪ್ರಾಂಗಣದಲ್ಲಿ ಮುಖ್ಯಪ್ರಾಣ, ಗರುಡ, ಸುಬ್ರಹ್ಮಣ್ಯ ಮತ್ತು ನವಗ್ರಹದ ಗುಡಿಗಳಿವೆ. ಉಡುಪಿ ಪರ್ಯಾಯ ಉತ್ಸವವು 2 ವರ್ಷಗಳಿಗೊಮ್ಮೆ ಆಚರಿಸುವ ಜನಪ್ರಿಯ ಹಬ್ಬವಾಗಿದೆ. ಈ ದೇವಾಲಯದ ಪೂಜೆಯನ್ನು ಉಡುಪಿಯಲ್ಲಿರುವ ಅಷ್ಟಮಠಗಳು ನೋಡಿಕೊಳ್ಳುತ್ತವೆ. ಪ್ರತಿ 2 ವರ್ಷಗಳಿಗೊಮ್ಮೆ ಒಂದು ಮಠದಿಂದ ಇನ್ನೊಂದು ಮಠಕ್ಕೆ ಕೃಷ್ಣ ಮಠದ ಪೂಜೆ ಹಸ್ತಾಂತರವಾಗುತ್ತದೆ. ಈ ಸಂದರ್ಭವನ್ನು ಪರ್ಯಾಯ ಮಹೋತ್ಸವ ಎಂದು ಕರೆಯುತ್ತಾರೆ.
ಈ ಉತ್ಸವವನ್ನು ಅತಿ ವೈಭವದಿಂದ ಆಚರಿಸಲಾಗುತ್ತದೆ. ಜನವರಿ 18ರ ಬೆಳಿಗ್ಗೆ ನಡೆಯುವ ಈ ಉತ್ಸವವನ್ನು ಮೈಸೂರಿನ ದಸರಾ ಹಬ್ಬದ ಮಾದರಿಯಲ್ಲಿ ಆಚರಿಸಲಾಗುತ್ತದೆ. ಒಮ್ಮೆ ಪರ್ಯಾಯ ಪೂರೈಸಿದ ಮಠಕ್ಕೆ ಮತ್ತೊಮ್ಮೆ ಕೃಷ್ಣ ಮಠ ಪೂಜೆಯ ಅಧಿಕಾರ ಸಿಗಲು 14 ವರ್ಷಗಳು ಹಿಡಿಯುತ್ತದೆ. ಮತ್ಸ್ಯ ಜಯಂತಿಯಂದು ವಿಷ್ಣುವು ಮೀನಿನ ಮತ್ಸ್ಯ ಅವತಾರವನ್ನು ತೆಗೆದುಕೊಂಡ ದಿನ ಎಂದು ನಂಬಲಾಗಿದೆ. ಆ ದಿನ ಕೃಷ್ಣನ ವಿಗ್ರಹವನ್ನು ಮೀನನ್ನು ಹೋಲುವ ರಕ್ಷಾ ಕವಚದಿಂದ ಅಲಂಕರಿಸಲಾಗುತ್ತದೆ. ವೈಶಾಖ ಮಾಸದ ಪ್ರಕಾಶಮಾನವಾದ 15 ದಿನಗಳಲ್ಲಿ ಎರಡನೆಯ ದಿನವನ್ನು ಕೂರ್ಮ ಜಯಂತಿ ಎಂದು ಆಚರಿಸಲಾಗುತ್ತದೆ. ವಿಗ್ರಹವನ್ನು ಆಮೆಯಂತೆ ಅಲಂಕರಿಸಲಾಗುತ್ತದೆ. ಉಡುಪಿ ಶ್ರೀ ಕೃಷ್ಣ ದೇವಸ್ಥಾನವು ಬೆಳಿಗ್ಗೆ 4:30ರಿಂದ ರಾತ್ರಿ 9:30ರವರೆಗೆ ತೆರೆದಿರುತ್ತದೆ. ಇಂದು ನಾವು ಕಂಡದ್ದು ಕೇವಲ ಶಿಲಾಶಿಲ್ಪವಲ್ಲ, ಅದು ಭಕ್ತಿಯ ಜೀವಂತ ರೂಪ. ಈ ಮಠದಲ್ಲಿ ಹರಿಯ ಹೆಸರು ಎಲ್ಲಿ ನುಡಿಯುತ್ತದೆಯೋ ಅಲ್ಲಿ ಕರ್ಮ ಶುದ್ಧವಾಗುತ್ತದೆ, ಮನಸ್ಸು ಶಾಂತವಾಗುತ್ತದೆ. ಇದು ಕೇವಲ ಒಂದು ಯಾತ್ರೆಯ ಅಂತ್ಯವಲ್ಲ, ಇದು ಭಕ್ತಿಯ ಹೊಸ ಆರಂಭ. ಉಡುಪಿಯ ಶ್ರೀಕೃಷ್ಣ ಮಠದ ಈ ಪವಿತ್ರ ಕ್ಷಣಗಳು ನಿಮ್ಮ ಮನಸ್ಸಿನಲ್ಲಿ ನಾಮಸ್ಮರಣೆಯ ಸದ್ದು ಮೂಡಿಸಲಿ. ಈ ದೈವಿಕ ಕ್ಷಣಗಳ ನಡುವೆ ನೀವು ಹೃದಯದಿಂದ ಶ್ರೀಕೃಷ್ಣನನ್ನು ಅನುಭವಿಸಿದ್ದೀರಿ ಎಂದು ಭಾವಿಸುತ್ತೇನೆ. ಉಡುಪಿಯ ಶ್ರೀಕೃಷ್ಣ ಮಠದ ದಿವ್ಯ ದರ್ಶನವು ನಿಮ್ಮ ಹೃದಯದಲ್ಲಿ ಭಕ್ತಿಯ ಬೆಳಕನ್ನು ಹಚ್ಚಲಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಮತ್ತಷ್ಟು ಭಕ್ತಿಯ ಕನಸುಗಳನ್ನು ಅನುಭವಿಸಲು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಪ್ರತಿಯೊಬ್ಬರ ಜೀವನದಲ್ಲೂ ಶ್ರೀಕೃಷ್ಣನ ಕೃಪೆಯ ನೆರಳು ಸದಾ ಇರಲಿ. ಜಗದ್ಗುರುವಿನ ಪಾದಪದ್ಮಗಳಿಗೆ ನಮೋ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.